ಹಾಯ್ ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಕಲ್ಲಿನ ಭೂಮಿ ಕಲಬುರ್ಗಿ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಇದರಲ್ಲಿ ನಾನು ಕೆಲವು ಪ್ರಮುಖ ಸ್ಥಳಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಕಲಬುರ್ಗಿ gulbarga ಅಂತಲೂ ಕರೆಯಲಾಗುತ್ತಿತ್ತು. ಅಂದರೆ ಕನ್ನಡದಲ್ಲಿ ಕಲ್ಲಿನ ಭೂಮಿ ಅಂತ ಅರ್ಥ. ಕಲಬುರ್ಗಿ ಜಿಲ್ಲೆಯು ಕರ್ನಾಟಕ ರಾಜ್ಯದ ಉತ್ತರ ಭಾಗದಲ್ಲಿದೆ. ಹಿಂದೆ ಹೈದರಾಬಾದ್ ಕರ್ನಾಟಕ ಪ್ರದೇಶದ ಒಂದು ಜಿಲ್ಲೆಯಾಗಿತ್ತು ಮತ್ತು ರಾಜ್ಯಗಳ ಪುನರ್ ಸಂಘಟನೆಯ ನಂತರ ಕರ್ನಾಟಕ ರಾಜ್ಯದ ಭಾಗವಾಯಿತು. ಫಸ್ಟ್ ಕಲಬುರ್ಗಿ ಕೋಟೆ. ಈ ಕೋಟೆಯನ್ನ ವಾರಂಗಲ್ ಕಾಕತೀಯರ ಜಹಾಂಗೀರನಾದ ರಾಜ ಕುಲಚಂದ ನಿರ್ಮಿಸಿದನು. ಕ್ರಿಸ್ತಶಕ ಸಾವಿರದ ಮುನ್ನೂರ ನಲವತ್ತೇಳರಲ್ಲಿ ಬಹುಮನಿ ಸಾಮ್ರಾಜ್ಯದ ಅಲ್-ಉದ್ದೀನ್ ಹಸನ್ ದೆಹಲಿ ಸುಲ್ತಾನರೊಂದಿಗೆ ತನ್ನ ಬಾಂಧವ್ಯ ಕಡಿತ ಮಾಡಿಕೊಂಡ ನಂತರ ಅದನ್ನು ಬಹಳ ವಿಸ್ತರಿಸಿದನು. ಇದು ಪರ್ಷಿಯನ್ ವಾಸ್ತುಶಿಲ್ಪ ಶೈಲಿನ ಹೊಂದಿದೆ. ಇದು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕರವರೆಗೆ ಬಹುಮನಿ ರಾಜರ ರಾಜಧಾನಿಯಾಗಿತ್ತು. ನಂತರ ಬೀದರ್ ಕೋಟೆಗೆ ವರ್ಗಾವಣೆಯಾಯಿತು. ನೆಕ್ಸ್ಟ್ buddhavihar. buddhavihar ವಿಸ್ತಾರವಾದ ಎಪ್ಪತ್ತು ಎಕರೆ ಭೂಮಿಯಲ್ಲಿ ನೆಲೆಸಿದೆ. ಇದು ರಾಷ್ಟ್ರದ ಅತಿ ದೊಡ್ಡ ವಿಹಾರಗಳಲ್ಲಿ ಒಂದು. ಇದು ನಗರದಿಂದ ದೂರದಲ್ಲಿದೆ. ಕಲಬುರಗಿ ವಿಶ್ವವಿದ್ಯಾಲಯ ಎಂಟು ಕೋಟಿಗೂ ಹೆಚ್ಚು ರೂಪಾಯಿ ವೆಚ್ಚದಲ್ಲಿ ಸಿದ್ಧಾರ್ಥ್ ವಿಹಾರ್ ಟ್ರಸ್ಟ್ ನಿರ್ಮಿತಗೊಂಡಿದೆ. ಇದು ಇಡೀ ದಕ್ಷಿಣ ಭಾರತದಲ್ಲೇ ದೊಡ್ಡದೆಂದು ಪರಿಗಣಿಸಲಾಗುತ್ತದೆ. ಸಿಮೆಂಟು ಸುಮಾರು ಸಾವಿರದ ಐದುನೂರು ಟನ್, ಉಕ್ಕು ಎರಡುನೂರ ಐವತ್ತು ಟನ್, ಐದು ಲಕ್ಷ ಇಟ್ಟಿಗೆಗಳನ್ನು ಮತ್ತು ಮರಳು ಎರಡುನೂರು ಘನ ಮೀಟರ್ನಷ್ಟು ಉಪಯೋಗಿಸಿ ನಿರ್ಮಿಸಿದ್ದು ಒಂದು ಸುಂದರ ರಚನೆಯಾಗಿ ಕುಶಲಕರ್ಮಿಗಳಿಂದ ಪರಿವರ್ತಿಸಲ್ಪಟ್ಟಿದೆ. ಮುಖ್ಯ ರಚನೆ ಎರಡುನೂರ ಎಂಬತ್ನಾಲ್ಕು ಬ್ಲಾಕ್ಗಳ ಜೊತೆ ನೂರ ಎಪ್ಪತ್ತು ಕಂಬಗಳನ್ನು ಹೊಂದಿದೆ. ಇಲ್ಲಿ ಪ್ರತಿಯೊಂದು ಕಲೆ ಅಜಂತಾ ಮತ್ತು ಎಲ್ಲೋರ ಶಿಲ್ಪಕಲೆಗಳನ್ನು ಪ್ರತಿಬಿಂಬಿಸುತ್ತವೆ. ವಿಹಾರ ಮೈದಾನದ ಮೊದಲ ಮಹಡಿಯಲ್ಲಿ ಗೌತಮ ಬುದ್ಧನ ಎರಡು ಮನಮೋಹಕ ಕೆತ್ತನೆಯ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ನೆಕ್ಸ್ಟ್ ಸನ್ನತಿ. ಸನ್ನತಿ ಉತ್ತರ ಕರ್ನಾಟಕದ ಕಲಬುರ್ಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನಲ್ಲಿರುವ ಭೀಮಾ ನದಿಯ ದಂಡೆಯಲ್ಲಿರುವ ಒಂದು ಸಣ್ಣ ಹಳ್ಳಿ. ಇದು ಚಂದ್ರಳ ಪರಮೇಶ್ವರಿ ದೇವಸ್ಥಾನ ಮತ್ತು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಭಾರತದ ಪುರಾತತ್ವ ಸರ್ವೇಕ್ಷಣೆಯ ಉತ್ಖನನಕ್ಕೆ ಹೆಸರುವಾಸಿಯಾಗಿದೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಚಂದ್ರಲಾಂಬ ದೇವಾಲಯದ ಸಂಕೀರ್ಣದಲ್ಲಿರುವ ಕಾಳಿ ದೇವಾಲಯದ ಛಾವಣಿಯು ಕುಸಿಯಿತು. ಆಗ ವಿಗ್ರಹ ನಾಶವಾಯಿತು. ಆದರೆ ಇದು ನಾಲ್ಕು ಅಶೋಕ ಶಾಸನಗಳನ್ನು ನೆಲದ ಮೇಲೆ ಮತ್ತು ದೇವಾಲಯದ ಅಡಿಪಾಯವನ್ನು ಬಹಿರಂಗಪಡಿಸಿತು. ಈ ಶಾಸನಗಳನ್ನು ಪ್ರಾಕೃತ ಭಾಷೆ ಮತ್ತು ಬ್ರಾಹ್ಮಿ ಲಿಪಿಯಲ್ಲಿ ಬರೆಯಲಾಗಿದೆ ಮತ್ತು ಅವುಗಳಲ್ಲಿ ಒಂದನ್ನು ಕಾಳಿ ವಿಗ್ರಹಕ್ಕಾಗಿ ಪೀಠದ ಆಧಾರವಾಗಿ ಬಳಸಲಾಗುತ್ತಿತ್ತು. ನೆಕ್ಸ್ಟ್ ಕಣಗನಹಳ್ಳಿ. ಇದು ಸನ್ನತಿಯಿಂದ ಮೂರು ಕಿಲೋಮೀಟರ್ ದೂರದಲ್ಲಿದೆ. ಪುರಾತನ ಬೌದ್ಧ ಮಹಾಸ್ತೂಪ ಇರುವ ಪ್ರಮುಖ ಬೌದ್ಧ ತಾಣ. ಇದು ಕರ್ನಾಟಕದ ಕಲಬುರ್ಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನಲ್ಲಿನ ಭೀಮಾ ನದಿಯ ಎಡದಂಡೆಯಲ್ಲಿದೆ. ಕಣಗನಹಳ್ಳಿಯಿಂದ ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ನಾಲವಾರದ ಹತ್ತಿರ ರೈಲು ನಿಲ್ದಾಣವಿದೆ. ಸನ್ನತಿಯ ಚಂದ್ರಳ ಪರಮೇಶ್ವರಿ ದೇವಸ್ಥಾನದಿಂದ ಸುಮಾರು ಎರಡು ಪಾಯಿಂಟ್ ಐದು ಕಿಲೋಮೀಟರ್ ದೂರದಲ್ಲಿದೆ ಈ ಬೌದ್ಧ ತಾಣ. ಮುಂದಿನ ಸ್ಥಳ gotamgotta.
Gotamgotta ಅಥವಾ ಗೊಟಂಗೋಟ ಅರಣ್ಯವು ತೆಲಂಗಾಣ ಕರ್ನಾಟಕದ ಗಡಿಭಾಗದಲ್ಲಿ ಚಂದ್ರಮಾಪಳ್ಳಿಯಿಂದ ಏಳು ಕಿಲೋಮೀಟರ್ ದೂರದಲ್ಲಿದೆ. ಕರ್ನಾಟಕದ ಭೀಮಾ ನದಿಯ ಮೇಲೆ ಚಂದ್ರಮಾಪಳ್ಳಿ ಜಲಾಶಯದ ಕಾಡುಗಳು ಮತ್ತು ಹಿನ್ನೀರುಗಳು ಸುತ್ತುವರೆದಿದೆ. ಇಲ್ಲಿನ ಪರಿಸರ ಪ್ರವಾಸೋದ್ಯಮ ಯೋಜನೆಯು ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಚಂದ್ರಮಾಪಳ್ಳಿ ಗ್ರಾಮದಲ್ಲಿ ಕರ್ನಾಟಕ ಸರ್ಕಾರವು ಯೋಜನೆಯನ್ನು ನಿರ್ಮಿಸಿದೆ. ಇದು ಸುಂದರವಾದ ಕಾಡು ಪ್ರದೇಶವಾಗಿದ್ದು, ದಟ್ಟ ಹಸಿರಿನ ಮಧ್ಯೆ ಇರುವ ಪ್ರವಾಸಿ ತಾಣವು ಚಾರಣಿಗರು ಮತ್ತು ಸಾಹಸಿಗರಿಗೆ ಸೂಕ್ತ ಸ್ಥಳವಾಗಿದೆ. ಹತ್ತಿರದಲ್ಲಿ ಕೆಲವು ಐತಿಹಾಸಿಕ ದೇವಾಲಯಗಳಿವೆ. ಈ ಸ್ಥಳವು ಸುಂದರ ಜಲಪಾತ ಮತ್ತು ಸುಂದರವಾದ ಸಣ್ಣ ದೇವಾಲಯಗಳನ್ನು ಕೂಡ ಹೊಂದಿದೆ. I hope ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಹೆಲ್ಪ್ ಆಗ್ಬೋದು. ಈ ವಿಡಿಯೋ ನೋಡ್ತಾ ಇರೋದಕ್ಕೆ thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you.